ಮತ್ತೊಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ಳುತ್ತಾ ಸರ್ಕಾರ. ಹುಬ್ಬಳ್ಳಿ ವಿವಾದದ ನಡುವೆ ಮತ್ತೆ ಸದ್ದು ಮಾಡ್ತಿದೆ ದತ್ತಪೀಠದ ವಿವಾದ. DATTAPEETA ಹೋರಾಟಗಾರರ ಕೇಸ್ ರೀಓಪನ್ ಮಾಡಿದ ರಾಜ್ಯ ಸರ್ಕಾರ. ಗೋರಿ ಒಡೆದಿದ್ದ ಪ್ರಕರಣದಲ್ಲಿ ಹದಿನಾಲ್ಕು ಜನರಿಗೆ ಕೋರ್ಟ್ ಸಮನ್ಸ್. ಎರಡು ಸಾವಿರದ ಹದಿನೇಳರಲ್ಲಿ ಗೋರಿ ಒಡೆದಿದ್ದ ಪ್ರಕರಣವನ್ನ ಬಿಜೆಪಿ ಸರ್ಕಾರ ಕ್ಲೋಸ್ ಮಾಡಿತ್ತು. ತುಡುಕೂರು ಮಂಜು, ಶಿವರಾಜ್, ಸುಮಂತ್, ಸಂದೇಶ್, ನಾಗೇಂದ್ರ, ಮೋಹನ್, ಅಶೋಕ್, ತೇಜು, ಶ್ರೀನಾಥ್, ಲೋಕೇಶ್, ಮಹೇಂದ್ರ, ಸಂದೀಪ್, ರಾಮು ವಿರುದ್ಧ ಸಮನ್ಸ್. ಕೇಸ್ ರೀಓಪನ್ ಮಾಡಿರುವ ಸರ್ಕಾರದ ವಿರುದ್ಧ ಆಕ್ರೋಶ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ಬಿಜೆಪಿ. ರಾಜ್ಯ ಸರ್ಕಾರ ಮತ್ತೊಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ಳುತ್ತಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತಹ ಘಟನೆಯೊಂದು ನಡೆದಿದೆ. ಸದ್ಯ ರಾಜ್ಯದಲ್ಲಿ ಹುಬ್ಬಳ್ಳಿ ವಿವಾದದ ನಡುವೆ ಮತ್ತೆ ದತ್ತಪೀಠದ ವಿವಾದವೊಂದು ಸದ್ದು ಮಾಡೋದಕ್ಕೆ ಶುರುವಾಗಿದೆ. DATTAPEETA ಹೋರಾಟಗಾರರ ಕೇಸನ್ನ ರೀಓಪನ್ ಮಾಡೋ ಮೂಲಕ ರಾಜ್ಯ ಸರ್ಕಾರ ಮತ್ತೊಂದು ವಿವಾದವನ್ನ ತನ್ನ ಮೈ ಮೇಲೆ ಎಳೆದುಕೊಂಡಿದೆ. ಗೋರಿ ಒಡೆದಿದ್ದ ಪ್ರಕರಣದಲ್ಲಿ ಹದಿನಾಲ್ಕು ಜನರಿಗೆ ಕೋರ್ಟ್ ಸಮನ್ಸ್ ಅನ್ನ ನೀಡಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಈ ಪ್ರಕರಣ ನಡೆದಿತ್ತು. ಈ ಪ್ರಕರಣವನ್ನ ರಾಜ್ಯ ಸರ್ಕಾರ, ಈ ಹಿಂದೆ ಇದ್ದಂತಹ ರಾಜ್ಯ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಕ್ಲೋಸ್ ಮಾಡಿತ್ತು. ಆದ್ರೆ ಅದೇ ಕೇಸನ್ನ ಈಗ ಕಾಂಗ್ರೆಸ್ ಸರ್ಕಾರ ರೀಓಪನ್ ಮಾಡಿದೆ. ಸದ್ಯ ಆಡಳಿತದಲ್ಲಿರುವಂತಹ ರಾಜ್ಯ ಸರ್ಕಾರ ಅದನ್ನ ರೀಓಪನ್ ಮಾಡಿದೆ. ಅದರಂತೆ ಹದಿನಾಲ್ಕು ಜನರಿಗೆ ಕೋರ್ಟ್ ಸಮನ್ಸ್ ಅನ್ನ ಕೊಟ್ಟಿದೆ. ತುಡುಕೂರು ಮಂಜು, ಶಿವರಾಜ್, ಸುಮಂತ್, ಸಂದೇಶ್, ನಾಗೇಂದ್ರ, ಮೋಹನ್, ಅಶೋಕ್, ತೇಜು, ಶ್ರೀನಾಥ್, ಲೋಕೇಶ್, ಮಹೇಂದ್ರ, ಸಂದೀಪ್, ರಾಮು ಎನ್ನುವ ಹದಿನಾಲ್ಕು ಜನರಿಗೆ ಕೋರ್ಟ್ ಸಮನ್ಸ್ ಅನ್ನ ಕೊಟ್ಟಿದೆ. ಕೇಸ್ ರೀಓಪನ್ ಮಾಡಿರುವ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ನಡೆಯ ವಿರುದ್ಧ ತನ್ನ ಆಕ್ರೋಶವನ್ನ ಹೊರಹಾಕಿದೆ.
ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ-ಸಿ.ಟಿ ರವಿ ಆಕ್ರೋಶ. ದುರುದ್ದೇಶಪೂರ್ವಕವಾಗಿ ಈ ಕೆಲಸ ಮಾಡ್ತಿದ್ದಾರೆ. ಇದಕ್ಕಾಗಿಯೇ ಒಂದು ಸಂಸ್ಥೆ ಹುಟ್ಟು ಹಾಕಿ ಹದಿನಾಲ್ಕರಿಂದ ಹದಿನೈದು ಕೋಟಿ ಕೊಡ್ತಿದ್ದಾರೆ. ಸೋಶಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿರೋರನ್ನ ಟಾರ್ಗೆಟ್ ಮಾಡೋದು. ಹಿಂದೂಪರ ಇರೋರನ್ನ ಟಾರ್ಗೆಟ್ ಮಾಡೋದು. ಅದರಲ್ಲಿ ಬಹುತೇಕರು ನಗರ ನಕ್ಸಲೀಯರು ಇದ್ದಾರೆ ಅನ್ನೋ ಮಾಹಿತಿ ಇದೆ. ಇವರ ಷಡ್ಯಂತ್ರ ಎದುರಿಸಿ, ಕುತಂತ್ರಕ್ಕೆ ಪ್ರತಿತಂತ್ರ ರೂಪಿಸುತ್ತೇವೆ. ಚಿಕ್ಕಮಗಳೂರಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಸಿ.ಟಿ ರವಿ ಪ್ರತಿಕ್ರಿಯೆ.
ಸೇರಿದಂತೆ ಕಲಬುರಗಿನಲ್ಲಿ, ಶಿವಮೊಗ್ಗದಲ್ಲಿ, ಹುಬ್ಬಳ್ಳಿಯಲ್ಲಿ ಹಿಂದೂ ಸಂಘಟನೆ ಮತ್ತು ಹಿಂದೂ ಪರ ಹೋರಾಟಗಾರರ ಮೇಲಿನ ಕೇಸನ್ನು ಮತ್ತೆ ರೀಓಪನ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಈಗಾಗಲೇ ನಿಮಗೂ ಸಿಕ್ಕಿದೆ, ನಮಗೂ ಸಿಕ್ಕಿದೆ. ಇದೆಲ್ಲವನ್ನು ದುರುದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ. ಈ ಸರ್ಕಾರವೇ ಹಿಂದೂ ವಿರೋಧಿ ಸರ್ಕಾರ. ಹಿಂದೂ ವಿರೋಧಿ ಸರ್ಕಾರ ತನ್ನ ನೀತಿಯ ಭಾಗವಾಗಿ ಇದನ್ನೆಲ್ಲ ಕೆಲಸ ಮಾಡ್ತಿದ್ದಾರೆ. ಇದಕ್ಕಾಗಿ ಒಂದು ಸಂಸ್ಥೆನ ಹುಟ್ಟಾಕಿ ಹದಿನಾಲ್ಕು ಹದಿನೈದು ಕೋಟಿ ಸರ್ ನಮ್ಮ ತೆರಿಗೆ ಹಣ ಕೊಡ್ತಾ ಇದ್ದಾರೆ. ಅವ್ರ ಕೆಲಸ ಏನು ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಹಿಂದೂ ಪರವಾಗಿ ಸಕ್ರಿಯವಾಗಿದ್ದಾರೆ, ಮೀಡಿಯಾದಲ್ಲಿ ಯಾರು ಹಿಂದೂ ಪರವಾಗಿ ಸಕ್ರಿಯವಾಗಿದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡೋದು ಹೆಂಗೆ, ಹಿಂದೂ ಸಂಘಟನೆಗಳನ್ನು ಹತ್ತಿಕ್ಕೋದು ಹೇಗೆ ಅನ್ನುವಂಥ ಷಡ್ಯಂತ್ರ ರೂಪಿಸೋದೇ ಅವ್ರ ಕೆಲಸ. ಹಿಂದೂ ಸಮಾಜನ ಜಾತಿವಾರು ಒಡೆಯೋದು ಹೆಂಗೆ, ಒಂದು ಸರ್ಕಾರದ ವಿರುದ್ಧ ಯಾವುದಾದ್ರೂ ಒಂದು ಪ್ರಮುಖ ವಿಷಯ ಬಂದಾಗ ವಿಷಯಾಂತರ ಮಾಡೋದಕ್ಕೆ ಅಜೆಂಡಾ ರೂಪಿಸೋದು, ಇದಕ್ಕೆ ಹದಿನಾಲ್ಕು ಹದಿನೈದು ಕೋಟಿ ಖರ್ಚು ಮಾಡ್ತಿದ್ದಾರಂತೆ. ಅದ್ರಲ್ಲಿ ಬಹುತೇಕ ಜನ ನಗರ ನಸ್ ನಕ್ಸಲರಿಯರೇ ಇದ್ದಾರೆ ಅನ್ನೋದನ್ನು ಒಬ್ಬರು ಹಿರಿಯ ಅಧಿಕಾರಿಗಳು ನನಗೆ ಮಾಹಿತಿ ಕೊಟ್ಟರು. ಇದೆಲ್ಲ ಒಂದು ಷಡ್ಯಂತ್ರದ ಭಾಗವಾಗಿಯೇ ಮಾಡ್ತಿದ್ದಾರೆ. ನಾವು ಇವ್ರನ್ನ ಎದುರಿಸ್ತೇವೆ, ಇವರ ಕುತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸ್ತೇವೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.